ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಗೊಂಜಾಳದಲ್ಲಿ ಅಂತರ್ಬೆಳೆಯಾಗಿ ಕೊತ್ತಂಬರಿಯನ್ನು ಬಿತ್ತನೆ ಮಾಡಿದ್ದಾರೆ. ಅರ್ಧ ಎಕರದಲ್ಲಿ 20 kg ಕೊತ್ತಂಬರಿಯನ್ನು ಇವರು ಬಿತ್ತನೆ ಮಾಡಿದ್ದಾರೆ. ಇವರು ರೋಟ್ರ್ ಹೊಡೆದ ನಂತರ 20 kg ಕೊತ್ತಂಬರಿ ಹಾಗೆ ಮಾದನ್ 24 24ನ್ನು ಚಲ್ ಗೊಜ್ಜಿಬಿಟ್ಟು ಆಮೇಲೆ ಬಲರಾಮ್ ನೇಗಿಲವನ್ನು ಹಾಕಿ ಅದರಲ್ಲಿ ಗೊಂಜಾಳವನ್ನು ಹಾಕಿ ಆಮೇಲೆ ಫಟ್ ರೂಪದಲ್ಲಿ ಇವರು ರೆಡಿ ಮಾಡಿದ್ದಾರೆ. ರೆಡಿ ಮಾಡಿದ ನಂತರ ಕಳೆನಾಶಕವನ್ನು ನೀರು ಹಾಸಿದ ಪೂರ್ತಿ ನೀರು ಹಾಸಿದ ಮೇಲೆ 24 ಗಂಟೆ ಒಳಗೆ ಕಳೆನಾಶಕವನ್ನು ಸ್ಪ್ರೇ ಮಾಡಿದ್ದಾರೆ. ಸ್ಪ್ರೇ ಮಾಡಿದ ನಂತರ 21 ದಿವಸದ ನಂತರ ಇವರು ಇಮಾಮೆಟಿನ್ ಬೆಂಜೋನೆಟ್ ಲಿಕ್ವಿಡ್ ಫಾರ್ಮಲ್ಲಿ ಹಾಗೆ ಫಂಗಿಸೈಡನ್ನು ಸ್ಪ್ರೇ ಮಾಡಿದ್ದಾರೆ, ಎರಡೂ ಕೂಡಿ. ಈ ರೀತಿ ಮಾಡೋದ್ರಿಂದ ಗೊಂಜಾಳಕ್ಕೆ ಬರುವ ಕೀಡಿಯನ್ನು, ಯಾವುದೇ ರೀತಿಯ ಕೀಡಿಯಾಗಲಿ ಯಾವುದೇ ರೋಗ ಈ ಸ್ಪ್ರೇ ಮಾಡೋದ್ರಿಂದ ಬಂದಿಲ್ಲ. ಕೊತ್ತಂಬರಿ ಕೂಡ ಯಾವುದೇ ರೀತಿಯ ರೋಗ ಬಂದಿಲ್ಲ. ಹಾಗೆ ಕೊತ್ತಂಬರಿ ಕೂಡ ಚೆನ್ನಾಗಿ ಬಂದಿದೆ. ಗೊಂಜಾಳಕ್ಕೂ ಯಾವುದೇ ರೀತಿಯ ರೋಗ ಕೂಡ ಇಲ್ಲ ರೈತ ಬಾಂಧವರೇ. ಹಾಗೆ ಇವರು ನೀರಿನಲ್ಲಿ ಒಂದು 20 kg urea ಕೂಡ ಬಿಟ್ಟಿದ್ದಾರೆ. ಹರಿಯುವ ನೀರಲ್ಲಿ ನೀರು ಬಿಡುವಾಗ 20 kg ನೀರಿನ ಮುಖಾಂತರ ಕೊಟ್ಟಿದ್ದಾರೆ. ಆದ್ದರಿಂದ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ. 30 ದಿವಸ ನಂತರ ಮತ್ತೆ ಒಂದು 2 ಟಾನಿಕ್ಗಳನ್ನು ಇವರು ಈಗಾಗಲೇ ಸ್ಪ್ರೇ ಮಾಡಿದ್ದಾರೆ. ಈಗ ನಾನು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಇವರು ಒಂದೇ ದಿವಸ ಹಿಂದಿನ ದಿವಸ ಸ್ಪ್ರೇ ಕೊಟ್ಟಿದ್ದಾರೆ. ಆದ ಕಾರಣ ಕೊತ್ತಂಬರಿ ಇನ್ನೂ ಸ್ವಲ್ಪ ಹೈಟ್ ಆಗಬೇಕು, ಅದ್ರಗೋಸ್ಕರ ಸ್ಪ್ರೇಯನ್ನು ಕೊಟ್ಟಿದ್ದಾರೆ. ಹಾಗೆ ಇವರು ಮಾರ್ಕೆಟ್ ತಗೊಳ್ಳೋರು ಗುತ್ತಿಗೆ ತಗೊಳ್ತಾರೆ, ಅವರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಈ ರೈತರ ಟೋಟಲ್ ಎಲ್ಲ ಕೂಡಿ ಖರ್ಚು 5,000 ಮಾಡಿದ್ದಾರೆ. ಈ ಕೊತ್ತಂಬರಿ ಎಷ್ಟು ಲಾಭ ಆಗುತ್ತೆ ಅನ್ನೋದು ಮಾರ್ಕೆಟ್ ಆದಮೇಲೆ ನೋಡಬೇಕು.
ಈ ರೈತರ ನಿರೀಕ್ಷೆ ಒಂದು 20,000 ಆಗ್ಬೋದು ಅಂತ ಅಂತಿದ್ದಾರೆ. ಇಲ್ಲಿ ನೋಡಿ, ಇದು 30 ದಿವಸ ಆದ ನಂತರ ಇವರು ಜಿಬ್ರಾಲಿಕ್ ಆಸಿಡ್ ಹಾಗೆ ಇವು ಎರಡು ಟ್ಯೂಬ್ಗಳು ಅಮಿನೋ ಆಸಿಡ್ ಆಮೇಲೆ ಫಾಲ್ವಿಕ್ ಆಸಿಡ್ ಮಿಕ್ಸ್ ಇದೆ. ಇವು ಎರಡೂ ಸೇರಿ ಹಾಗೆ ಒಂದು ಸಿಸ್ಟಮೆಟಿಕ್ ಫಂಗಿಸೈಡನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ದಾರೆ. ಇದು ನಾನು ವಿಡಿಯೋ ಮಾಡೋಕ್ಕಿಂತ ಒಂದು ದಿವಸ ಮುಂಚೆ ಸ್ಪ್ರೇ ಮಾಡಿದ್ದಾರೆ. ಆದ ಕಾರಣ ಇನ್ನೂ ಇದು ಟಾನಿಕ್ ಆಗಲಿ ಯಾವುದೇ ಔಷಧ ಇದನ್ನು ತಗೊಂಡಿಲ್ಲ. ರೈತ ಬಾಂಧವರೇ, ಇನ್ನು 4-5 ದಿವಸದಲ್ಲಿ ಈ GA spray ಮಾಡೋದ್ರಿಂದ ಹಾಗೆ ಅಮಿನೋ ಆಸಿಡ್ ಸ್ಪ್ರೇ ಮಾಡೋದ್ರಿಂದ ಗ್ರೋತ್ ಜಾಸ್ತಿ ಆಗುತ್ತೆ. ಬೇಗ ಗ್ರೋತ್ ಆಗೋಕ್ಕೋಸ್ಕರ ಬೇಸಿಗೆ ಕಾಲದಲ್ಲಿ ಈ ರೀತಿ ಸ್ಪ್ರೇಗಳನ್ನ ಕೊಟ್ಟಿದ್ದಾರೆ. ಈ ರೀತಿ ಅಂತರ್ಬೆಳೆ ಮಾಡೋದ್ರಿಂದ ರೈತರಿಗೆ ತುಂಬ ಲಾಭ ಇದೆ. ನಾವು ಗೊಂಜಾಳ ಖರ್ಚು ಮಾಡಿರೋದು ಕೊತ್ತಂಬರಿಯಲ್ಲಿ ತಕ್ಕೋಬೋದು. ಸರಾಸರಿ ಒಂದು ನನ್ನ ಅನಿಸಿಕೆ ಪ್ರಕಾರ 15,000 ಆದರೂ ಆಗ್ಬೋದು. ನೀವು ಕಮೆಂಟಲ್ಲಿ ತಿಳಿಸ್ಬೋದು ಇದು ಎಷ್ಟು ಆಗ್ಬೋದು ರೇಟ್ ಅನ್ನೋದನ್ನು. ಈಗಾಗಲೇ ಸ್ವಲ್ಪ ಜಂಪ್ ಆಗ್ತಾ ಇದೆ ರೈತ ಬಾಂಧವರೇ. ಹಾಗೆ ಗೊಂಜಾಳ ಕೂಡ ಚೆನ್ನಾಗಿದೆ. ಕೊತ್ತಂಬರಿ ತೆಗೆದ ಮೇಲೆ ಗೊಂಜಾಳಕ್ಕೆ ಟಾನಿಕ್ ಸ್ಪ್ರೇ ಹಾಗೆ ಗೊಬ್ಬರವನ್ನು ಕೊಡ್ಬೋದು. ಕೊಟ್ಟ ಮೇಲೆ ಗ್ರೋತ್ ಆಗುತ್ತೆ. ರೈತ ಬಾಂಧವರೇ, ನಾನು ಇದೇ ರೀತಿ ರೈತರಿಗೋಸ್ಕರ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ದಯಮಾಡಿ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ರೈತ ಬಾಂಧವರೇ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.